ಯಾವುದೇ ಒಂದು ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಯನ್ನು ಅಗಲ ಮಾಡೋದು ಅಂತಂದರೆ ದೊಡ್ಡದು ಮಾಡೋದು ಕೂಡ ಕಾಲ ಕಾಲಕ್ಕೆ ಆಗಬೇಕಾಗಿರುತ್ತೆ. ಜೊತೆಗೆ ಆ ಒಂದು ಇರುವಂಥ ಒಂದು ಸ್ಥಳೀಯ ಸಂಸ್ಥೆಯ ಪರಿಧಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್, corporation, ಆ ಪರಿಧಿ ಒಳಗಡೆ ಇರುವಂಥ ವಾರ್ಡ್ಗಳ ವಿಂಗಡಣೆಯೂ ಕೂಡ ಕಾಲ ಕಾಲಕ್ಕೆ ಆಗಬೇಕಾಗಿರುತ್ತೆ. ಜನಸಂಖ್ಯೆ ಈ ಒಂದು ಪರಿಷ್ಕರಣೆ ಮಾಡಬೇಕಾದ್ರೆ ಇದು ಒಂದೇ ಅಂಶಗಳನ್ನ ಅಳವಡಿಸ್ಕೊಂಡಿರೋದಿಲ್ಲ. ಪರಿಷ್ಕರಣೆ ಮಾಡಬೇಕಾದ್ರೆ ಆ ಜನಸಂಖ್ಯೆ ಬಹಳ ಮುಖ್ಯವಾಗಿರುತ್ತೆ. ಜನಸಾಂದ್ರತೆ, ಅಂದರೆ 1 ಕಿಲೋಮೀಟರ್ ಜಾಗದಲ್ಲಿ ಅಥವಾ 1 ಸ್ಕ್ವೇರ್ ಮೀಟರ್ ಜಾಗದಲ್ಲಿ ಎಷ್ಟು ಜನ ವಾಸ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಮತ್ತು ಆ ಒಂದು palike ಅಥವಾ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿಸ್ತರಣೆ ಮಾಡಲಿಕ್ಕೆ ಹೊರಟಾಗ ಅಲ್ಲಿರುವಂಥ ವ್ಯವಸಾಯೇತರ ಜಮೀನು, ವ್ಯವಸಾಯ ಜಮೀನು, ಗೃಹೇತರ ಜಮೀನು, ವಾಣಿಜ್ಯ ಚಟುವಟಿಕೆಗಳ ಜಮೀನ ಪ್ರಮಾಣ ಎಷ್ಟಿದೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾಲ್ಕನೇದು, ಆ ಒಂದು ಪ್ರದೇಶಗಳಲ್ಲಿ ಹೇಗೆ ಹೆಚ್ಚುವರಿ ವಾಣಿಜ್ಯ ಚಟುವಟಿಕೆಗಳಿದೆ, ಅಂದರೆ ಥಿಯೇಟ್ರ್ಗಳು, ಫಿಲಮ್ಗಳು, ವಾಣಿಜ್ಯ ಸಂಕೀರ್ಣಗಳು, ಹೈವೇ ಇದೆಯಾ, ಪಕ್ಕ ಏನೋ ರೈಲ್ವೆ ಲೈನ್ ಹೋಗ್ತಾ ಇದೆಯಾ, ಮತ್ತು ಅಕ್ಕಪಕ್ಕದ ಜಿಲ್ಲಾ ಕೇಂದ್ರಗಳಿಗೆ ಸಂಪರ್ಕ ಯಾವ ರೀತಿ ಇದೆ, ಈ ಎಲ್ಲ ಅಂಶಗಳು ಒಳಗೊಂಡಿರುತ್ತೆ. ಈ ಹತ್ತಾರು ಅಂಶಗಳನ್ನು ಒಳಗೊಂಡು ಆ ಒಂದು ಕ್ಷೇತ್ರ ಪರಿಮಿತಿಯಲ್ಲಿ, ಆ ಒಂದು ಮಿತಿನಲ್ಲಿ ನಮ್ಮ ಪಾಲಿಕೆಯ ಆ ಒಂದು ವಿಸ್ತೀರ್ಣಗೊಳಿಸಲು ಉದ್ದೇಶಿಸಿದಂಥ ವಾರ್ಡ್ ಎಲ್ಲ ಪ್ಯಾರಾಮೀಟರ್ ಬಂದರೆ ಮಾತ್ರ ಅದು ಅನುಮೋದನೆ ಆಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಅದು ಅನುಮೋದನೆ ಆಗುವಂಥ ಹಂತದಲ್ಲೇ ಬಿದ್ದೋಗ್ಬಿಡುತ್ತೆ. ಜೊತೆಗೆ ಯಾವುದೇ ಒಂದು palike ವಿಸ್ತೀರ್ಣವನ್ನು ಅಗಲ ಮಾಡಬೇಕಾದ್ರೆ ಪಕ್ಕದಲ್ಲಿರುವಂಥ ಗ್ರಾಮ ಪಂಚಾಯತ್ನ ಒಂದು ಅನುಮೋದನೆ, ಅಲ್ಲಿಂದ ಅಲ್ಲಿ PDO ಇಂದ ರೆಕಮೆಂಡೇಷನ್ ಆಗಿ ತಾಲೂಕ್ ಪಂಚಾಯತಿಂದ, CEO ಜಿಲ್ಲಾ ಪಂಚಾಯತಿಂದ, ಅಲ್ಲಿಂದ ಬೆಂಗಳೂರಿನಲ್ಲಿ ಸಂಬಂಧಪಟ್ಟಂಥ ಅವರ ಡಿಪಾರ್ಟ್ಮೆಂಟ್ನ ಉನ್ನತಾಧಿಕಾರಿಗಳಿಂದ ಅನುಮೋದನೆ, ಮತ್ತು ಆ ಅನುಮೋದನೆ ಆದಮೇಲೆ ಈ ಎಲ್ಲ ಮಾನದಂಡಗಳು ಎರಡರಲ್ಲೂ ಕೂಡ ಒಳಗೊಂಡಾಗ ಆ ಒಂದು ಚೆಕ್ ಲಿಸ್ಟ್ನ ಪ್ರಕಾರ ಸಾರ್ವಜನಿಕ ಆಕ್ಷೇಪಣೆ ಕರೆಯೋದು, ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡೋದು, ಜನಪ್ರತಿನಿಧಿಗಳ ಸಭೆಗಳನ್ನು ಕರೆಯೋದು, ಹತ್ತು ಹಲವಾರು ಸಭೆಗಳಲ್ಲಿ ಬರುವಂಥ ಸಲಹೆಗಳನ್ನು ಸ್ವೀಕಾರ ಮಾಡೋದು, ಆ ಒಂದು ಎಲ್ಲ ಮಾನದಂಡಗಳನ್ನು ಸೂಕ್ತ ಚೆಕ್ ಲಿಸ್ಟ್ ಇದೆ. ಅದಕ್ಕೋಸ್ಕರ ಆ ಚೆಕ್ ಲಿಸ್ಟ್ನ ಮೂಲಕ DC ಅವರ ಮೂಲಕ, ನಂತರ ಅದು DMA, director of municipal administration ಮೂಲಕ, ಅಲ್ಲಿಂದ UDಗೆ ಹೋಗ್ಬಿಟ್ಟು, ಅಲ್ಲಿಂದ ಡಿಪಾರ್ಟ್ಮೆಂಟ್ ಆಫ್ ಪಾರ್ಲಿಮೆಂಟ್ DPRಗೆ ಹೋಗ್ಬಿಟ್ಟು, ಅಲ್ಲಿಂದ ಲಾ ಡಿಪಾರ್ಟ್ಮೆಂಟ್ನ ಒಪಿನಿಯನ್ ತೆಗೆದುಕೊಂಡು, ಅಲ್ಲಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಒಪಿನಿಯನ್ ತೆಗೆದುಕೊಂಡು, ನಂತರ ಕ್ಯಾಬಿನೆಟ್ ನೋಟ್ನ ಮೂಲಕ ಮಂಡನೆ ಮಾಡಿ ಅನುಮೋದನೆಯಾಗಿ ನಂತರ ಗೆಜೆಟ್ ನೋಟಿಫಿಕೇಶನ್ ಆಗಿ ಹೊರಬರುತ್ತೆ. ಈ ಎಲ್ಲ ಹತ್ತು ಹಲವಾರು ಹಂತಗಳನ್ನು ದಾಟಬೇಕಾದ್ರೆ ನಾವು ಸಲ್ಲಿಸಬೇಕಾದ ಪ್ರಸ್ತಾವನೆ ನಿಯಮಬದ್ಧವಾಗಿ, ಕ್ರಮಬದ್ಧವಾಗಿ, ಸಮರ್ಪಕವಾಗಿ ಈ ಎಲ್ಲ ಮಾನದಂಡಗಳನ್ನು ಪರಿಪೂರ್ಣವಾಗಿ ಪಾಸ್ ಆಗೋ ರೀತಿಯಲ್ಲಿ ಎಲ್ಲ ಥರದ ಅಂಕಿಅಂಶಗಳಿರ್ತದೆ. ಈಗಾಗಲೇ 2001ನೇ ಇಸ್ವಿ, 2011ನೇ ಇಸ್ವಿಯ ಜನಸಂಖ್ಯೆಯ ಜನಗಣತಿ ಮಾತ್ರ ಅಂಕಿಅಂಶಗಳು ವ್ಯಾಲಿಡ್ ಆಗಿ ಪರಿಣಮಿಸಬೇಕಾಗ್ತದೆ. ಆ ಅಂಕಿಅಂಶಗಳನ್ನು ಪರಿಗಣಿಸಿದಾಗ ನಮ್ಮ ಶಿವಮೊಗ್ಗದ ಹೊರವಲಯದಲ್ಲಿ ಕೃಷಿ ಚಟುವಟಿಕೆಗಳು ಜಾಸ್ತಿ ಇರೋದ್ರಿಂದ, ತೋಟದ ಭೂಮಿಗಳು ಜಾಸ್ತಿ ಇರೋದ್ರಿಂದ, ವ್ಯವಸಾಯದ ಭೂಮಿಯ ಪ್ರಮಾಣವೇ ಜಾಸ್ತಿ ಇರೋದ್ರಿಂದ ಈ ಮಾನದಂಡಗಳೆಲ್ಲ ಮುಟ್ಟೋದು ಸ್ವಲ್ಪ ಸಂಕೀರ್ಣವಾದ ಸಮಸ್ಯೆ ಆಗಿರ್ತದೆ. ಸೊ ಹಾಗಾಗಿ ಮತ್ತು ಈಗ ಹೊಸದಾಗಿ ಬಂದ ಕೇಂದ್ರ ಸರ್ಕಾರದಿಂದ ಜನಗಣತಿ ಪ್ರಕ್ರಿಯೆಯು ಕೂಡ ಡಿಸೆಂಬರ್ ನಂತರ ಆರಂಭ ಆಗಬೇಕಾಗಿರೋದ್ರಿಂದ ಮತ್ತು ಆ ಜನಗಣತಿ ಪ್ರಕ್ರಿಯೆ ಸಂಬಂಧದಲ್ಲಿ ಎಲ್ಲ ವಾರ್ಡ್ಗಳ ಗ್ರಾಮಾಂತರ ಇರ್ಬೋದು, ನಗರ ಇರ್ಬೋದು, ಆ ವಾರ್ಡ್ ಬೌಂಡರೀಸ್ಗಳು ಫ್ರೀಸ್ ಆಗುವ ಸಂಭವಗಳು, ಫ್ರೀಸ್ ಅಂತಂದರೆ ಆ ಒಂದು ಜನಗಣತಿ ನಡೆಯುತ್ತಿರೋ ಅವಧಿಗೆ ಒಂದು 6 ತಿಂಗಳು ಅಥವಾ 8 ತಿಂಗಳ ಅವಧಿಗೆ ಫ್ರೀಸ್ ಆಗುವ ಸಂಭವ ಇರೋದ್ರಿಂದ ಮತ್ತು ಹೊಸ ಜನಗಣತಿಯ ಅಂಕಿಅಂಶಗಳು ಕೂಡ ಅತಿ ಹೆಚ್ಚು ನಿಖರವಾಗಿರೋದ್ರಿಂದ ಆ ಎಲ್ಲ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಜನಗಣತಿಯ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಪರಿಪೂರ್ಣವಾದಂಥ, ಸಮರ್ಪಕವಾದಂಥ, ಪಾರದರ್ಶಕವಾದಂಥ ಮತ್ತು ಮುಂದೆ ಯಾವುದೇ ಹಂತಗಳಲ್ಲಿ ಅದು ಅನುಮೋದನೆ ಯಾವುದೇ ತಕರಾರಿಲ್ಲದೆ ಆಗಬೇಕಾಗಿರುವಂಥ ಒಂದು ಸೂಕ್ತ ಪ್ರಸ್ತಾವನೆಯನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ palike ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಎಲ್ಲ ಥರದ ಅಂಕಿಅಂಶಗಳನ್ನು, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದೆ. ಅದೇ ನಮ್ಮ ದಾವಣಗೆರೆ, ತುಮಕೂರು ಇತ್ಯಾದಿಗಳಲ್ಲಿ ಪರಿಷ್ಕರಣೆ ಸ್ವಲ್ಪ ವೇಗವನ್ನು ಕಂಡುಕೊಂಡಿರೋದು ಕಂಡು ಬಂದರೂ ಕೂಡ ಆ ದಾವಣಗೆರೆ ಮತ್ತು ತುಮಕೂರು ಅಕ್ಕಪಕ್ಕ ಹೊಂದಿಕೊಂಡಿರುವಂಥ ಜಾಗದಲ್ಲಿ ಹೆಚ್ಚು ವಾಣಿಜ್ಯ ಚಟುವಟಿಕೆಗಳು ಇರೋದ್ರಿಂದ, ಕೃಷಿ ಜಮೀನಿನ ಪರಿಮಾಣ ಕಡಿಮೆ ಇರೋದ್ರಿಂದ ಮತ್ತು ಜನಸಂಖ್ಯೆಯ ಒತ್ತಡ ಸ್ವಲ್ಪ ಇಲ್ಲಿಗಿಂತ ಸ್ವಲ್ಪ ಹೆಚ್ಚು ಹೆಚ್ಚು ವಾಣಿಜ್ಯ ಚಟುವಟಿಕೆಗಳು ಕಂಡು ಬಂದಿರೋದ್ರಿಂದ ಸ್ವಲ್ಪ ಅಲ್ಲಿ ನಿಖರವಾದ ಅಂಕಿಅಂಶಗಳು ಸಿಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಪಾಲಿಕೆಯನ್ನು ಕೂಡ ಸಮಗ್ರ ಪರಿಷ್ಕರಣೆ ಬಗ್ಗೆ ಕಾಲಕಾಲಕ್ಕೆ ಸರ್ಕಾರದಿಂದ ಹೊರಡಿಸಾಗುವಂಥ ಮಾರ್ಗಸೂಚಿಗಳು ಮತ್ತು ಅಂಕಿಅಂಶಗಳ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ಈ ಪ್ರಸ್ತಾವನೆ ಬಂದು ಹಿಂತಿರುಗಲಾಗದಂತೆ ಅಥವಾ ಮತ್ತೆ ಹಲವಾರು ಅಂಶಗಳ ಕ್ಲಾರಿಫಿಕೇಷನ್ ಕೇಳಿ ವಾಪಸ್ ಬರದಂತೆ ಸಮಗ್ರ ಪರಿಷ್ಕರಣೆ ಮಾಡಬೇಕಾದ ಅವಶ್ಯಕತೆ ಇರೋದ್ರಿಂದ ಎಲ್ಲ ಅಂಕಿಅಂಶಗಳನ್ನು ನಿಯಮಾನುಸಾರ ಕಲೆ ಹಾಕಿ ಅದನ್ನು ಪ್ರಕ್ರಿಯೆಯನ್ನು ಚಾಲನೆಗೊಳಿಸುವಂಥ ಕೆಲಸದ ಕಡೆ palike ಕ್ರಮ ವಹಿಸಿದೆ. ಸೆನ್ಸಸ್ ಜನಗಣತಿ ಆದಮೇಲೆ ಅದರ ಅಂಕಿಅಂಶಗಳನ್ನು ತೆಗೆದುಕೊಂಡ ಅಂದರೆ ಮತ್ತಷ್ಟು ಹೆಚ್ಚು ನಿಖರವಾಗಿ ಒಂದು ಪ್ರಪೋಸಲ್ ಅಪ್ರೂವ್ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ಇಲ್ಲ ಅಂದರೆ ಯಾಕಂದರೆ ಶಿವಮೊಗ್ಗ ಅಕ್ಕಪಕ್ಕದ ಯಾವುದೇ ಒಂದು ಹೆಚ್ಚುವರಿ ಗ್ರಾಮಾಂತರ ಪ್ರದೇಶಗಳನ್ನು ಸೇರಿಸ್ಕೊಳ್ಳಿಕ್ಕೆ ಹೊರಟರೂ ಕೂಡ 100ಕ್ಕೆ 80ರಿಂದ 90 ಭಾಗ ತೋಟಗಳು ವ್ಯವಸಾಯ ಜಮೀನೇ ಇರೋದ್ರಿಂದ ಈ ಒಂದು ಸಂಕೀರ್ಣ ಈ ಒಂದು ಪ್ರಕ್ರಿಯೆಯನ್ನು ಮುಂದುವರಿಲಿಕ್ಕೆ ಸ್ವಲ್ಪ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಇದು ವಾರ್ಡ್ಗಳನ್ನು ವಿಸ್ತರಣೆ ಮಾಡಿದಾಗ ಅದರ ಸಂಖ್ಯೆಯೂ ಕೂಡ ಹೆಚ್ಚಾಗೋದು ಮತ್ತು ಈಗಿರುವಂಥ ವಾರ್ಡ್ಗಳ ಮರು ವಿಂಗಡಣೆ ಮಾಡೋದು ಇದೆಲ್ಲನೂ ಕೂಡ ಒಂದು ಪ್ರತ್ಯೇಕ ಪ್ರಕ್ರಿಯೆ. ಅದಕ್ಕೂ ಕೂಡ ವಾರ್ಡ್ ಗಡಿ ವಿಸ್ತರಣೆಗೂ ಕೂಡ ಸಂಬಂಧ ಇಲ್ಲ. ಅದು ಚುನಾವಣಾ ಆಯೋಗ ಕಾಲಕಾಲಕ್ಕೆ ನೀಡುವಂಥ ಸಂದರ್ಭೋಚಿತ ಸೂಚನೆಗಳ ಮೇಲೆ ಡಿಪೆಂಡ್ ಆಗುತ್ತೆ.